ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿವರೆಗೆ ಎಷ್ಟು ಹುದ್ದೆಗಳನ್ನು ತುಂಬಲಿಕ್ಕೆ ಯಾವ ಯಾವ ಅಧಿಸೂಚನೆಗಳನ್ನು ಹೊರಡಿಸಿರಿ ಅಂತಕ್ಕಂಥ ಮಾಹಿತಿಯನ್ನು ಕೇಳಿದ್ದೇನೆ. ಜೊತೆಗೆ ಪ್ರಸ್ತುತವಾಗಿ ರಾಜ್ಯದಲ್ಲಿ ಯಾವ ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ಅವನ್ನ ತುಂಬಲಿಕ್ಕೆ ಏನು ಕ್ರಮ ಕೈಗೊಂಡಿದ್ದೀರಿ ಅಂತಕ್ಕಂಥದ್ದು, ಹಾಗೆ ಕೆ ಪಿ ಎಸ್ ಸಿ ಮತ್ತು ಯು ಪಿ ಎಸ್ ಸಿ ಮಾದರಿಯಲ್ಲಿ ಪರೀಕ್ಷಾ ಶುಲ್ಕವನ್ನು ಯಾಕೆ ತೆಗೆದುಕೊಳ್ಳುವುದಿಲ್ಲ ಅಂತಕ್ಕಂಥದ್ದನ್ನು ಕೇಳಲಿಕ್ಕೆ ಬಯಸಿದ್ದೇನೆ. ಈ ರೀತಿಯಾಗಿ ಹೆಚ್ಚಿನ ಒಂದು ಪರೀಕ್ಷಾ ಶುಲ್ಕವನ್ನು ಭರಿಸೋದ್ರಿಂದ ಬಡ ವಿದ್ಯಾರ್ಥಿಗಳಿಗೆ ಇದರಿಂದ ಬಹಳಷ್ಟು ಕಷ್ಟ ಆಗ್ತದೆ. ಅದಕ್ಕೇನು ಪರಿಹಾರ ಕಂಡುಕೊಳ್ತೀರಿ, ಯಾಕೆ ನೀವು ಕಡಿಮೆ ಶುಲ್ಕವನ್ನು ವಿಧಿಸೋದಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದೇನೆ. ಹಾಗಾಗಿ ಇವತ್ತು ಸನ್ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರ, ಯಾವುದೇ ಇಲಾಖೆಯಲ್ಲಿ ಕೂಡ ಇಲ್ಲಿವರೆಗೂ ಕೂಡ ಅಧಿಸೂಚನೆ ಹೊರಡಿಸಿ ಕೂಡ ನೇಮಕಾತಿ ಆಗಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಇಲ್ಲಿ ಬಹಳ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಆ ಹುದ್ದೆಗಳಿಗೆ ಹದಿನೇಳು ಅಧಿಸೂಚನೆಗಳನ್ನು ಸರ್ಕಾರ ಹೊರಡಿಸಿದ್ರು ಕೂಡ ಇವತ್ತು ಯಾವುದೇ ಇಲಾಖೆಯಲ್ಲಿ ಕೂಡ ನೇಮಕಾತಿ ಪ್ರಕ್ರಿಯೆ ಪೂರ್ತಿಗೊಂಡಿಲ್ಲ. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳು ಧಾರವಾಡದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕಿನಂದು ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ನಮ್ಮ ಮುಂದಿದೆ. ಹಾಗೆ ಬಿಜಾಪುರದಲ್ಲಿ ಕೂಡ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು, ಕಳೆದ ವಾರ ಮತ್ತೆ ಧಾರವಾಡದಲ್ಲಿ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು, ನಾಳೆ ಹತ್ತನೇ ತಾರೀಕಿಗೆ ಬೆಳಗಾವಿ ಚಲೋ ಅಂತಕ್ಕಂಥ ಅಧಿವೇಶನಕ್ಕೆ ಬರ್ತಕ್ಕಂಥ ಹೋರಾಟ ನಡೆಸಿದ್ದಾರೆ. ಆದಷ್ಟು ಶೀಘ್ರವಾಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನೇಮಕಾತಿ ಮಾಡಬೇಕಂತ ನಾನು ಇಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಪರೀಕ್ಷಾ ಪ್ರಾಧಿಕಾರ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಏಳ್ನೂರ ಐವತ್ತು ರೂಪಾಯಿ ಶುಲ್ಕವನ್ನ ನಿಗದಿ ಮಾಡ್ತಾರೆ. ಅದೇ ಯು ಪಿ ಎಸ್ ಸಿ ಹೋದಾಗ ಒಂದು ನೂರು ರೂಪಾಯಿ ಶುಲ್ಕ ಹಾಕ್ತಾ ಇದ್ದಾರೆ. ಕೆ ಪಿ ಎಸ್ ಸಿ ಹೋದಾಗ ಮುನ್ನೂರು ರೂಪಾಯಿ ಶುಲ್ಕವನ್ನು ಮಾಡ್ತಾ ಇದ್ದಾರೆ. ಯಾಕೆ ಕೆಇಎಲ್ಲಿ ಏಳ್ನೂರ ಐವತ್ತು ರೂಪಾಯಿ ವಿದ್ಯಾರ್ಥಿಗಳಿಗೆ ಶುಲ್ಕವನ್ನು ಹಾಕೋದ್ರ ಮುಖಾಂತರ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಪರೀಕ್ಷೆ ಫೀ ಕಟ್ಟೋದು ಕೂಡ ಭಾರ ಇದೆ. ಸನ್ಮಾನ್ಯ ಸಭಾಪತಿಗಳೇ, ಪರೀಕ್ಷಾ ಶುಲ್ಕವನ್ನು ಕಡಿಮೆ ಮಾಡಬೇಕು, ಪಾರದರ್ಶಕವಾಗಿ ನೇಮಕ ಮಾಡಿಕೊಳ್ಳಬೇಕು.
ಮಾನ್ಯ ಸಭಾಪತಿಗಳೇ, ಗೌರವಾನ್ವಿತ ಸದಸ್ಯರು ಕೇಳಿರ್ತಕ್ಕಂಥ ವಿಚಾರದಲ್ಲಿ ಈಗ ನೇಮಕಾತಿ ವಿಚಾರದಲ್ಲಿ ಇದು ತಮಗೆ ಗೊತ್ತಿದೆ, ಈಗಾಗಲೇ ಚರ್ಚೆ ಆಯಿತು. ನ್ಯಾಯಾಲಯದಲ್ಲಿರ್ತಕ್ಕಂಥ ವಿಚಾರ, ಒಳ ಮೀಸಲಾತಿ ಇವೆಲ್ಲ ವಿಚಾರಗಳ ಬಗ್ಗೆ ತಮಗೆ ಗೊತ್ತಿದೆ. ಅದ್ರ ಬಗ್ಗೆ ನಾನೀಗ ಬೇರೆ ಇಲಾಖೆಗಳ ಎಲ್ಲಾ ವಿಚಾರಗಳ ಬಗ್ಗೆ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಈಗ ಕೆಇಎಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಸದಸ್ಯರು ಹೇಳಿರ್ತಕ್ಕಂಥದ್ದು U P S C, K P S C ಇದರ ಸಮಾನಾಂತರವಾಗಿ ಯಾಕೆ ಶುಲ್ಕ ನಿಗದಿ ಮಾಡಿಲ್ಲ ಅಂತ ಹೇಳಿ ಮಾನ್ಯ ಸದಸ್ಯರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನನಗೆ ಯು ಪಿ ಎಸ್ ಸಿಯ ಮಾಹಿತಿ ಇಲ್ಲ, ಆದ್ರೆ ಕೆ ಪಿ ಎಸ್ ಸಿಯ ಮಾಹಿತಿ ತಮಗೆ ಕೊಡ್ತೇನೆ. ಸರ್ಕಾರ ಇವತ್ತು ಕೆ ಪಿ ಎಸ್ ಸಿ ಪರೀಕ್ಷೆಗಳಿಗೆ ನಿರ್ದಿಷ್ಟವಾಗಿ ಅನುದಾನ ಪ್ರತಿ ವರ್ಷ ಅಲ್ಲಿ ಕೊಡುವಂತ ಕೆಲಸ ಆಗುತ್ತೆ. ಆದ್ರೆ ಕೆಇಎಗೆ ಸರ್ಕಾರದಿಂದ ಈ ಪರೀಕ್ಷೆಗಳನ್ನ ನಡೆಸುವಂತದ್ದಕ್ಕೆ ಅನುದಾನ ಕೊಡೋದಿಲ್ಲ.
ಕಡೆಗೆ ಅಲ್ಲಿ ಸಂಬಳ ಕೊಡುವಂಥದ್ದು ಕೂಡ ಅಲ್ಲೇ ನಾವು ಏನು ಶುಲ್ಕ ಕ- ನಿಗದಿ ಮಾಡ್ತೀವಿ, ಆ ಶುಲ್ಕದಲ್ಲೇ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರಿಗೆ ನಾವು ಅಲ್ಲಿ ಸಂಬಳ ಕೊಡುವಂಥದ್ದು ಮಾಡ್ತೇವೆ. ಈಗ ನಾನು ತಮಗೆ ಗ- ತಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, ಇತ್ತೀಚೆಗೆ ಏನೆಲ್ಲ ಪರೀಕ್ಷೆಗಳು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ಸಮಸ್ಯೆಗಳು ಬಂದಿದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ನಾವು ಬಹಳಷ್ಟು ಸುಧಾರಣಾ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಇವತ್ತು ಫ್ರಿಸ್ಕಿಂಗ್ ಮಾಡಬೇಕು, ಅದಕ್ಕೆ ಸಿಬ್ಬಂದಿ ನೇಮಕ ಮಾಡ್ಕೋಬೇಕು. ಈಗ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸ್ಕೊಂಡು ಫೇಶಿಯಲ್ ರೆಕಗ್ನಿಷನ್ ಮಾಡುವಂಥದ್ದು, ಇಂಪರ್ಸನೇಷನ್ ಮಾಡುವಂಥದ್ದಕ್ಕೂ ಇವತ್ತು ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಸಿಸಿಟಿವಿ ಕ್ಯಾಮೆರಾ ಇವತ್ತು ಪ್ರತಿಯೊಂದು ಕ್ಲಾಸ್ ರೂಮ್ ಅಲ್ಲಿ ಹಿಂದೆ ಮುಂದೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ಮತ್ತು ಅದಕ್ಕೆ ಮಾನಿಟರಿಂಗ್ ಸಿಸ್ಟಮ್ ಮಾಡಿ ಮತ್ತು ವೆಬ್ ಕಾಸ್ಟಿಂಗ್ ಮಾಡ್ತಾ ಇದ್ದೀವಿ. ಲೈವ್ ಯಾವ್ಯಾವ ಸೆಂಟರ್ ಅಲ್ಲಿ ಏನೇನ್ ನಡೀತಾ ಇದೆ, ಯಾರು ಇನ್ವಿಜಿಲೇಟರ್ ಓಡಾಡ್ತಾ ಇದ್ದಾರೆ, ಯಾರ ಕಡೆ ಗಮನ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ಸೆಂಟ್ರಲ್ ಮಾನಿಟರಿಂಗ್ ಸಿಸ್ಟಮ್ ಮತ್ತು ಆ ಪರೀಕ್ಷಾ ಆ ಒಂದು ಜಿಲ್ಲಾ ಕೇಂದ್ರದಲ್ಲಿ ಅದನ್ನ ವೀಕ್ಷಣೆ ಮಾಡುವಂತದ್ದಕ್ಕೂ ವ್ಯವಸ್ಥೆ ಮಾಡಿದ್ದೇವೆ. ಆಮೇಲೆ ಜಾಮರ್ಸ್ ಹಾಕ್ಬೇಕು. ಮತ್ತೆ ಇನ್ನೊಂದು ಅಪ್ಲೋಡ್, ನಾವೀಗ ಏನು ಪರೀಕ್ಷೆ ಆಗುತ್ತೆ, ವಿತ್ ಇನ್ ಫ್ಯೂ ಅವರ್ಸ್ ನಾವು ಆ ಓ ಎಂ ಆರ್ ಶೀಟ್ ಅನ್ನ ಸ್ಕ್ಯಾನ್ ಮಾಡಿ ನಾವು ಅದನ್ನ ಆ ಸೆಂಟರ್ ಅಲ್ಲಿ ಅದನ್ನ ಡಿಸ್ಪ್ಲೇ ಮಾಡುವಂತದ್ದಕ್ಕೆ, ವೆಬ್ಸೈಟ್ ಅಲ್ಲಿ ಹಾಕುವಂತದ್ದನ್ನ ಈ ಕೆಲಸವನ್ನು ನಾವು ಮಾಡಿದ್ದೇವೆ. ಆಮೇಲೆ ಇವತ್ತು ನಮ್ಮ ಏನು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇದಾವೆ, ನಾಲ್ಕು ಏನು ಪ್ರಶ್ನೆ, ನಾಲ್ಕು ಉತ್ತರಗಳಿರುವಂತಹ ಸಂದರ್ಭದಲ್ಲಿ ಐದನೇ ಬಬಲ್ ಮಾಡುವಂತದ್ದು ಕೊಟ್ಟಿದ್ದೀವಿ. ಕಾರಣ ಯಾಕಂದ್ರೆ ಖಾಲಿ ಬಿಟ್ಟಿದ್ವಿ, ಅದನ್ನ ಬೇರೆ ಯಾರು ತಿದ್ದಿದ್ರು ಮತ್ತೊಂದು ಆಗಬಾರ್ದು ಅಂತಕ್ಕಂಥದ್ದು. ಫಿಫ್ತ್ ಬಬಲ್ ಕೊಟ್ಟಿರ್ತಕ್ಕಂಥದ್ದು ಮೇಲೆ ನನಗೆ ಯಾವ್ದು ನನಗೆ ಉತ್ತರ ಗೊತ್ತಿಲ್ಲ ಅಂತಕ್ಕಂಥದ್ದನ್ನ ಅದನ್ನು ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡದ ಪಕ್ಷದಲ್ಲಿ ಅದಕ್ಕೆ ಅಂಕ ಕಡಿತ ಆಗುವಂಥದ್ದು ಮಾಡಿದ್ದೀವಿ. ಆಮೇಲೆ ನಾವು ಈಗ ಅಬ್ಜೆಕ್ಷನ್ಸ್ ಆನ್ಲೈನ್ ಕರೆಯುವಂಥದ್ದು ಇವೆಲ್ಲ ಮಾಡುವಂಥದ್ದನ್ನು ಮಾಡಿದ್ದೀವಿ. ಈಗ ಹಲವಾರು ವಿಚಾರ, ನಾನು ಒಂದು ಉದಾಹರಣೆ ಕೊಡ್ತೀನಿ ಎಷ್ಟು ಖರ್ಚು ಬರುತ್ತೆ ಅಂತ. ಈಗ ಉದಾಹರಣೆಗೆ ನಾವು ಒಂದು ಬಿ ಎಂ ಟಿ ಸಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನಾವು ನಡೆಸಿದ್ದೇವೆ. ಅದರಲ್ಲಿ ಸ್ವೀಕೃತ ಅರ್ಜಿ ಶುಲ್ಕ ಒಂದು ಕೋಟಿ ಎಂಬತ್ಮೂರು ಲಕ್ಷ ಹದಿನೈದು ಸಾವಿರದ ಐನೂರ ಐನೂರು ರೂಪಾಯಿ. ಈಗ ನಮಗೆ ಖರ್ಚು ಬಂದಿರತಕ್ಕಂಥದ್ದು ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ಅರವತ್ತೆಂಟು ಸಾವಿರದ ಏಳ್ನೂರ ನಲವತ್ನಾಲ್ಕು ರೂಪಾಯಿ. ಈ ರೀತಿಯಾಗಿ ಇದು ಸಂಬಳ ಹೊರತುಪಡಿಸಿ ಇವತ್ತು ನಾವು ಕೆಇಎ ಇವತ್ತು ಹಲವಾರು ಹುದ್ದೆಗಳಿಗೆ ಇವತ್ತು ಪರೀಕ್ಷೆಗಳನ್ನ ಮಾಡಿ ನಾವು ವಿಶ್ವಾಸ ವಿಶ್ವಾಸಾರ್ಹತೆಯನ್ನ ಉಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ನಾವು ಇವತ್ತು ಎಲ್ಲ ಇಲಾಖೆಗಳು ಇವತ್ತು ನಮ್ಮ ಕೆಇಎ ಮುಖಾಂತರನೇ ಪರೀಕ್ಷೆಗಳು ಮಾಡುವಂತದಕ್ಕೆ ಇವತ್ತು ಬಹಳ ಒತ್ತಡ ಇದೆ. ಇದ್ರ ಜೊತೆಗೆ ಈಗಾಗಲೇ ಸುಮಾರು ಹತ್ತು ಇಲಾಖೆಗಳಲ್ಲಿ ಸಂಬಂಧಪಟ್ಟಂತೆ, ಹತ್ತು ಇಲಾಖೆಗಳ ಒಂದು ಹತ್ತು ಇಲಾಖೆ ಅಂದ್ರೆ ಇನ್ಸ್ಟಿಟ್ಯೂಷನ್ಸ್ಗೆ ಸಂಬಂಧಪಟ್ಟಂತೆ ನಾಲ್ಕು ನೋಟಿಫಿಕೇಶನ್ ಮಾಡಿದ್ದೀವಿ.
ಶುಲ್ಕದ ಬಗ್ಗೆ ಕೇಳ್ಯಾರ, ಅಷ್ಟ್ ಹೇಳ್ಬಿಡಿ ಸಾಕು. ಶುಲ್ಕ ಯಾಕೆ ತಗೋತಾರ ಅಂತ ಕೇಳ, ಅಷ್ಟ್ ಹೇಳ್ಬಿಡಿ. ಶುಲ್ಕವನ್ನ ಯಾಕೆ ಜಾಸ್ತಿ ತಗೋತಾರೆ?
ಸಚಿವರೇ, ನೀವೆಲ್ಲ ಹೇಳ್ತಾ ಇರೋದು ಈಗ ಕೆ ಇ ಒಳಗೆ ಕೆ ಪಿ ಎಸ್ ಸಿ ಮತ್ತು ಯು ಪಿ ಎಸ್ ಸಿ ಅಲ್ಲಿ ನೂರು ರೂಪಾಯಿ ಯು ಪಿ ಎಸ್ ಸಿ ಅವ್ರು ತಗೋತಾರೆ, ಕೆ ಪಿ ಎಸ್ ಸಿ ಅವ್ರು ಮುನ್ನೂರು ರೂಪಾಯಿ ತಗೋತಾರೆ. ನೀವು ಏಳ್ನೂರ ಐವತ್ತು ರೂಪಾಯಿ ಯಾಕೆ? ಈ ಪರೀಕ್ಷಾ ಪ್ರಾಧಿಕಾರ ಇರೋದು ವ್ಯಾಪಾರ ಮಾಡ್ಲಿಕ್ಕೆ, ಲಾಭ ಮಾಡ್ಕೊಳ್ಳಿಕ್ಕೆ. ಲಾಭ ಆಗ್ತಾ ಇಲ್ಲ, ನಮ್ಗೆ ಉಳಿತಾ ಇಲ್ಲ ಅಂತ ಹೇಳಿದ್ರೆ ಏನಿದೆ ಅರ್ಥ?
ಇದ್ಯಾವ ತರ ನ್ಯಾಯ ಸ್ವಾಮಿ?
ಈಗ ಸಭಾಪತಿಗಳೇ, ಈಗ ನಾನ್ ತಮ್ಮ ಗಮನಕ್ಕೆ ತರುವಂತದ್ದು ಬೇರೆ ರಾಜ್ಯಗಳಲ್ಲಿ ಕಾಮನ್ ಎಂಟ್ರೆನ್ಸ್ ನಿಮಿಷ ಹೇಳ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ,
ಈಗ ಸರ್ಕಾರದ ಯಾವುದೇ ರೀತಿಯಾದಂತ ಆರ್ಥಿಕ ಸಹಾಯ ಕೆಇಎ ಇಲ್ಲ, ಸಂಬಳ ಕೊಡುವಂತದ್ರಿಂದ ಇಲ್ಲ. ಇವತ್ತು ನಾವು ಈಗ ನೋಡಿ, ಉದಾಹರಣೆಗೆ ಬೇರೆ ಸಾಮಾನ್ಯ ಪ್ರವೇಶ ಪರೀಕ್ಷೆ ಕರ್ನಾಟಕದಲ್ಲಿ ಆರ್ನೂರು ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ, ಆಯ್ತಲ್ಲ, ಸಾಮಾನ್ಯ ಅಭ್ಯರ್ಥಿಗಳಿಗೆ. ತಮಿಳುನಾಡಿನಲ್ಲಿ ಸಾವಿರ ರೂಪಾಯಿ ಇದೆ. ಈ ರೀತಿ ಬೆ- ಆಂಧ್ರ ಪ್ರದೇಶದಲ್ಲಿ ಸಾವಿರದ ಐನೂರು ಇದೆ. ಈ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿದೆ. ಅಲ್ಲಿರ್ತಕ್ಕಂಥ ಖರ್ಚು ವೆಚ್ಚಗಳು ಇವೆಲ್ಲ ಭರಿಸುವಂತದ್ದಕ್ಕೆ, ಪರೀಕ್ಷೆಯನ್ನ ಪಾರದರ್ಶಕವಾಗಿ ಮಾಡುವಂತದ್ದಕ್ಕೆ ಇವತ್ತು ನಾವು ಈ ರೀತಿಯಾಗಿ.